ನಿನ್ನೆ ಬೈಂದೂರಿನಲ್ಲಿ ಸುಮಾರು ಒಂದು ನಾಲ್ಕೈದು ಸಾವಿರ ಜನರ ಒಂದು ಕಾರ್ಯಕ್ರಮ ಅಂತೇಳಿ ನಾವೆಲ್ಲ ಕೂಡ ನಿರೀಕ್ಷೆ ಮಾಡಿ ನಾವು ಇದು ಮಾಡಿದ್ವಿ. ಆದ್ರೆ ಸುಮಾರು ಒಂದು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಒಂದು ಮಹಿಳಾ ಶಕ್ತಿ, ಸ್ತ್ರೀ ಶಕ್ತಿ, ನಾರಿ ಶಕ್ತಿ ಒಂದೇ ಕಡೆ ಸೇರ್ಕೊಂಡು ತುಂಬಾ ಅಭೂತಪೂರ್ವದಂತ ಒಂದು ಕಾರ್ಯಕ್ರಮ. ನಮ್ಮ ಗೌರವಯುತ ಹಿರಿಯ ನಟಿಯಾದಂತ ಶ್ರುತಿ ಅವರು ಕೂಡ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದರು. ಒಂದು ಆ ಒಂದು ಸಮಾವೇಶದಲ್ಲಿ ಕಂಡಂತ ಒಂದು ಆಕ್ರೋಶ ಅಂದ್ರೆ ಒಂದು ನೇಹ ಅವ್ರ ಬಗ್ಗೆ ಆದಂತ ಘಟನೆ, ಹುಬ್ಳಿಯಲ್ಲಿ ನಡೆದಂತ ಘಟನೆ ಬಗ್ಗೆ. ಎರಡನೇದು, ಈ ಚುನಾವಣಾ ಪೂರ್ವದಲ್ಲಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಚುನಾವಣೆ ನಂತರ ಯಾವ ರೀತಿ ಜನರಿಗೆ ಗ್ಯಾರಂಟಿ ಲೆಕ್ಕದಲ್ಲಿ ಮೋಸ ಮಾಡ್ತಾ ಇದೆ ಅನ್ನೋ ಬಗ್ಗೆ. ಉದಾಹರಣೆಗೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸ್ಟ್ಯಾಂಪ್ ಡ್ಯೂಟಿ, ರೆವಿನ್ಯೂ ಟ್ಯಾಕ್ಸ್ ಇದು ಹೆಚ್ಚಿಗೆ ಮಾಡಿದ್ದಾರೆ, ಅಬಕಾರಿ ಶುಲ್ಕ ಹೆಚ್ಚಿಗೆ ಮಾಡಿದ್ದಾರೆ, ಬೆಲೆ ಏರಿಕೆ ಹೆಚ್ಚಿಗೆ ಆಗಿದೆ, ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂದ್ರೆ ಒಂದ್ ಕೆಜಿ ಅಕ್ಕಿ ಕೂಡ ಸಿದ್ದರಾಮಯ್ಯ ಸರ್ಕಾರ ಕೊಡ್ತಾ ಇಲ್ಲ. ಈ ರೀತಿಯಂತ ವಿಚಾರಗಳ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದು ಒಂದು ವಿಷಯ ಅಂತ ನನಗೆ ಕಾಣ್ತು. ಮತ್ತೆ ಇನ್ನೊಂದು ಕಾಂಗ್ರೆಸ್ಸಿನ ಒಂದು ಚೀಪ್ ರೇಟ್ ಪಬ್ಲಿಸಿಟಿ ಏನೊಂದು ಚೊಂಬಿನ ಮುಖಾಂತರ ಏನ್ ಮಾಡ್ತಾ ಇದ್ದಾರೆ, ಆ ಚೊಂಬಿಗೆ ಈಗಾಗಲೇ ಜನ ಉತ್ತರ ಕೊಟ್ಟಾಗಿದೆ. ಯಾಕಂದ್ರೆ ಇಡೀ ದೇಶದಲ್ಲಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಟೂ ಥರ್ಡ್ ಮೆಜಾರಿಟಿ ಇದ್ದಂತ ಕಾಂಗ್ರೆಸ್ ಪಕ್ಷ ಬಡತನವನ್ನ ಪ್ರೀತಿ ಮಾಡ್ಕೊಂಡ್ ಬಂದು ಬಡವರಿಗೆ ಪ್ರೀತಿಯನ್ನ ಮಾಡ್ಲಿಲ್ಲ. ಅದಕ್ಕೋಸ್ಕರ ಈಗಾಗಲೇ ಅವ್ರ ಕೈ ಚೊಂಬನ್ನ ಕೊಟ್ಟು ಈ ಅವ್ರು ಯಾವ ಜಾಗದಲ್ಲಿ ಕೂರಿಸ್ಬೇಕು ಕೂರ್ಸಂತ ಕೆಲಸ ಮಾಡಿದ್ದಾರೆ. ಇವತ್ತು ಅದೇ ಚೊಂಬನ್ನ ನರೇಂದ್ರ ಮೋದಿಜಿಯವರು ಒಂದು ಆ ಅಕ್ಷಯ ಪಾತ್ರೆಯಾಗಿ ಅದು ಪರಿವರ್ತನೆ ಮಾಡಿ ಯಾವ ರೀತಿ ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಈ ಎರಡೂ ವಿಚಾರಗಳು ಕೂಡ ಜನರ ಮಧ್ಯೆ ಇವತ್ತು ಚರ್ಚೆ ಆಗ್ತಾ ಇದೆ. ತುಂಬಾ ಒಳ್ಳೆಯ ವಾತಾವರಣ ಇದೆ ಸರ್.
ಸರ್, ಪ್ರತಿ.